ನಮಸ್ಕಾರ ಪ್ರಿಯ ಸ್ನೇಹಿತರೆ, ನಾನು ನರಸರೆಡ್ಡಿ ಪಾಟೀಲ್. ಬನ್ನಿ ನಾವು ಇವತ್ತು ಒಳ್ಳೆಯದನ್ನ ಕಲಿಯೋಣ. ಪ್ರಿಯ ಸ್ನೇಹಿತರೆ, ಹೀಗೆ ಒಂದು ಕಾಡು, ಆ ಕಾಡಿನ ಮಧ್ಯೆ ಒಂದು ಜಿಂಕೆ ಒಂದು ವಾಸವಾಗಿತ್ತು. ಅದು ಇನ್ನೇನು ಕೆಲವೇ ದಿನಗಳಲ್ಲಿ ಮರಿಗಳಿಗೆ ಜನ್ಮ ನೀಡುವ ಒಂದು ಸಂದರ್ಭದಲ್ಲಿತ್ತು. ಅಂತ ಸಂದರ್ಭದಲ್ಲಿ ಕಾಡಿನಲ್ಲಿ ಒಂದು ಕಾಡ್ಗಿಚ್ಚು ಹತ್ಕೊಳ್ತು. ಆ ಕಾಡ್ಗಿಚ್ಚು ವಿಪರೀತವಾದಾಗ ಅಲ್ಲಿಂದ ತಪ್ಸ್ಕೋಬೇಕು, ಜಾಗ ಸರಿಯಾದ ಒಂದು ಜಾಗವನ್ನು ಮರಿ ನೀಡಲಿಕ್ಕೆ ಜಾಗವನ್ನು ಹುಡುಕಬೇಕು ಅಂಥೇಳಿ ಓಡ್ತಾ ಓಡ್ತಾ ಬಂತು. ಓಡುವ ಹಾಗೆ ನೀರಡಿಕೆ ಆಗಿತ್ತು. ಅದಕ್ಕೆ ಒಂದು ಪಕ್ಕದ ನದಿ ಹತ್ರ ಹೋಗಿ ನೀರನ್ನ ಕುಡಿತು. ಹಿಂದಕ್ಕೆ ತಿರುಗಿ ನೋಡ್ತದೆ, ಯಾರೋ ತನ್ನನ್ನು ಹಿಂಬಾಲಿಸಿದಂತಾಗಿ ಹಿಂದಕ್ಕೆ ತಿರುಗಿ ನೋಡಿದಾಗ ಅಲ್ಲೊಬ್ಬ ಒಂದು ಬಂದೂಕನ್ನು ಹಿಡ್ಕೊಂಡು ಆ ಜಿಂಕೆಗೆ ಗುರಿ ಇಟ್ಟು ಕಾಯ್ತಾ ಇದ್ದ, ಹೊಡಿಬೇಕಂತೇಳಿ. ಇನ್ನು ಯಾವುದೋ ಕಡೆ ಶಬ್ದ ಬಂತು, ಆ ಕಡೆ ಹೋಗಿ ನೋಡ್ತದೆ. ಆ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಒಂದು ಹುಲಿ ಒಂದು ದೂರದಲ್ಲಿ ಇದನ್ನ ಬೇಟೆ ಆಡ್ಲಿಕ್ಕಂತೆ ಕಾಯ್ತಾ ಕೂತಿತ್ತು. ಈ ಕಡೆ ನೀರಲ್ಲಿ ಹೋಗ್ಬೇಕು ಅಂತ ಅನ್ಕೋತು, ನೀರನ್ನ ದಾಟಿದ್ರಾಯ್ತು, ಈಜ್ಕೊಂಡು ಹೋದ್ರಾಯ್ತು ಅಂತ ನೋಡ್ತದೆ. ಅಲ್ಲಿ ಮುಂದೆ ಒಂದು ಮೊಸಳೆ ಒಂದನ್ನ ಕಾಣಿಸ್ತು. ಹೀಗೆ ಸುತ್ತಲೂ ಶತ್ರುಗಳಿಂದ ಅದು ಯಾವ ಕಡೆನೂ ಹೋಗಂಗಿಲ್ಲ. ಇನ್ನ ಬಂದ ದಾರಿಯಲ್ಲಿ ಹೋಗ್ಬೇಕಾ, ಮತ್ತೆ ಅಲ್ಲಿ ಬೆಂಕಿ ಇದೆ, ಆ ಕಡೆ ಬೆಂಕಿ, ಮತ್ತೆ ಅಲ್ಲಿ ಹೋಗಿ ಮರಣ ಹೊಂದಲೇಬೇಕು. ಆದರೆ ಅದಕ್ಕೆ ಮರಿಗಳಿಗೆ ಜನ್ಮ ನೀಡಬೇಕು ಅನ್ನುವ ಒಂದು ಅತೀವ ಆಸಕ್ತಿ ಇದೆ. ಆಗ ಭಗವಂತನಲ್ಲಿ ಬೇಡ್ಕೊಳ್ತು, ದೇವರೇ ನಾನು ಸತ್ರು ಪರವಾಗಿಲ್ಲ, ಆದರೆ ಹೊಟ್ಟೆಯಲ್ಲಿ ಮರಿ ಇದಾವೆ, ಅವುಗಳಿಗಾದ್ರೂ ಜನ್ಮ ನೀಡಬೇಕು ಅನ್ನೋದು ನನ್ನ ಮಹತ್ವ ಇಚ್ಛೆ. ಹಾಗಾಗಿ ಅಟ್ಲೀಸ್ಟ್ ನನ್ನ ಜೀವ ಉಳಿಸು, ಕೊನೆಗೆ ಈ ಮರಿಗಳಿಗೆ ಜನ್ಮವಿತ್ತ ನಂತರ ಬೇಕಾದ್ರೆ ನೀನು ನನ್ನನ್ನು ಕೊಲ್ಲು ಅನ್ನೋ ಒಂದು ವಿನಂತಿಯನ್ನ ದೇವರ ಹತ್ರ ಮಾಡ್ಕೊಳ್ತು. ಈ ವಿನಂತಿ ದೇವರಿಗೆ ಕೇಳಿಸ್ತೋ ಏನೋ ಗೊತ್ತಿಲ್ಲ. ಆ ಕ್ಷಣದಲ್ಲಿ ಇನ್ನೇನು ಕೊಲ್ಲೆ ಬಿಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಆ ಬಿಲ್ಲು, ಆ ಏನು ಗನ್ನು ಅಥವಾ ಬಿಲ್ಲು ಯಾವುದೋ ಒಬ್ಬ ವ್ಯಕ್ತಿ ಆ ಗುರಿಯನ್ನೇನಿಟ್ಟಿದ್ದ, ಆ ಗುರಿ ಇನ್ನೇನು ಹೊಡಿಬೇಕು ಅನ್ನೋ ಒತ್ತಲ್ಲೇ ಬೆಂಕಿ ಕಿಡಿ, ಆ ಒಂದು ಕಿಡಿ ಒಂದು ಬಂದು ಅವನ ಕಣ್ಣಿಗೆ ತಾಕ್ತು. ಆಗ ಗುರಿ ಮಿಸ್ ಆಯಿತು. ಆ ಗುರಿ ಮಿಸ್ ಆಗಿರ್ತಕ್ಕಂಥ ಜಾರಿರ್ತಕ್ಕಂಥ ಗುಂಡು ಅಲ್ಲೆಲ್ಲೋ ದೂರದಲ್ಲಿರ್ತಕ್ಕಂಥ ಹುಲಿಗೋಗಿ ತಾಕ್ತು. ಹುಲಿಗೂ ಕೂಡ ಅಲ್ಲಿ ಮಲಗಿಬಿತ್ತು. ಈ ಕಡೆ ನೀರಲ್ಲಿ ಇತ್ತಲ್ಲ, ನೀರಿಂದ ತಪ್ಸ್ಕೊಳ್ಬೇಕು, ನೀರಲ್ಲಿ ಜಂಪ್ ಆದ್ರೆ ಮತ್ತೆ ಮೊಸಳೆ ಹಿಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಅದೇ ಕ್ಷಣದಲ್ಲಿ ಮತ್ತೆ ಓಡ್ಲಿಕ್ಕೆ ಪ್ರಾರಂಭವಾಯಿತು. ಆ ಓಟ ಮತ್ತೆ ಬೆಂಕಿ ಕಡೆ ಏನು ಯಾವ ಜಾಗದಿಂದ ಬಂದಿತ್ತು ಅದೇ ಕಡೆ ಮತ್ತೆ ಓಟವನ್ನು ಪ್ರಾರಂಭಿಸಿತು. ಆ ಹೊತ್ತಿಗಾಗಲೇ ಮಳೆಯ ಕಾರಣದಿಂದ ಅಲ್ಲಿ ಬೆಂಕಿ ಕೂಡ ನಂದಿ ಹೋಗಿತ್ತು. ಮತ್ತೆ ಅಲ್ಲೇ ಒಂದು ಸುಭದ್ರವಾಗಿರ್ತಕ್ಕಂಥ ಜಾಗವನ್ನು ಹುಡುಕೊಂಡು ಅಲ್ಲಿ ಮರಿಗಳಿಗೆ ಜನ್ಮವಾಯಿತು. ಹೀಗೆ ಈ ಕಥೆಯ ಸಾರಾಂಶ ಇಷ್ಟೇ. ಸುತ್ತಲೂ ನಮ್ಮ ಶತ್ರುಗಳು, ಅನೇಕ ಸಮಸ್ಯೆಗಳು ನಮ್ಮನ್ನು ಕಾಡ್ತಿರ್ಬೋದು. ಆದರೆ ಭಗವಂತನಲ್ಲಿ ಅತೀವವಾಗಿರ್ತಕ್ಕಂಥ ವಿಶ್ವಾಸವನ್ನಿಟ್ಟು ನಮ್ಮ ಆತ್ಮವಿಶ್ವಾಸವನ್ನು ಕಾಪಾಡಿಕೊಂಡ್ರೆ ನಮ್ಮ ಬದುಕು ಯಾವಾಗಲೂ ಸಹಾಯವಾಗುತ್ತೆ ಅನ್ನೋ, ನಾವು ಜೀವನದಲ್ಲಿ ಮಹತ್ವವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಲಿಕ್ಕೆ ಸಹಾಯವಾಗುತ್ತೆ ಅನ್ನೋ ಮಾತಿನೊಂದಿಗೆ ಸರ್ವೇ ಜನ ಸುಖಿನೋ ಭವಂತು.